अनंत कोटी ब्रह्मांड नायक राजाधिराज योगीराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತ್ರೆ 10ನೇ ಅಧ್ಯಾಯ ಪ್ರಾರಂಭ. ಈ ಅಧ್ಯಾಯದಲ್ಲಿ ನಾವು ಶ್ರೀ ಸಾಯಿ ಬಾಬಾರವರು ಶಿರಡಿಯಲ್ಲೇ ಹೇಗೆ ವಾಸಿಸುತ್ತಿದ್ದರು ಮತ್ತು ಹೇಗೆ ಮಲಗುತ್ತಿದ್ದರು ಎಂಬ ಈ ಎಲ್ಲ ರೀತಿಯ ಕುತೂಹಲಕಾರಿ ವಿಷಯಗಳನ್ನು ನೋಡೋಣ. ಶ್ರೀ ಬಾಬಾರವರಿಗೆ ನಾನಾ ಸಾಹೇಬ್ ಡೆಂಗಳೆ ಎಂಬ ಒಬ್ಬ ಭಕ್ತನಿದ್ದ. ಆತ ಸಾಯಿ ಬಾಬಾರವರಿಗೆ ವಿಶ್ರಾಂತಿ ಪಡೆಯಲು ಮಲಗಿಕೊಳ್ಳಲು 4 ಮೊಳದ ಉದ್ದದ ಮರದ ಹಲಗೆಯನ್ನು ತಂದುಕೊಟ್ಟ. ಆ ಹಲಗೆಯನ್ನು ಬಾಬಾರವರು ನೆಲದ ಮೇಲೆ ಇಟ್ಟು ಅದರ ಮೇಲೆ ಮಲಗುವ ಬದಲು ಬಾಬಾ ವಿಚಿತ್ರ ಲೀಲೆ ಮಾಡಿದರು. ಅದು ಏನೆಂದರೆ, ಚಿಂದಿ ಬಟ್ಟೆಗಳಿಂದ ಹಗ್ಗ ತಯಾರಿಸಿ ಆ ಹಗ್ಗದಿಂದ ಮಸೀದಿಯಲ್ಲಿ ಆ ಮಂಚವನ್ನು ಉಯ್ಯಾಲೆಯಂತೆ ಕಟ್ಟಿ ಅದರ ಮೇಲೆ ಬಾಬಾ ಮಲಗಲು ಪ್ರಾರಂಭಿಸಿದರು. ಆ ಚಿಂದಿ ಬಟ್ಟೆಗಳಿಂದ ಮಾಡಿದ ಆ ತೆಳುವಾದ ಹಗ್ಗವು ಸವೆದು ಹೋಗಿತ್ತು. ಅವು ಆ ಹಲಗೆಯ ಭಾರವನ್ನು ಹೇಗೆ ತಡೆದುಕೊಳ್ಳುತ್ತವೆಯೋ ಎಂಬುದು ನಮಗೆ ಸಮಸ್ಯೆಯಾಗಿತ್ತು. ಆದರೆ ಹೇಗೋ ಬಾಬಾರ ಲೀಲೆ, ಆ ಚಿಂದಿ ಬಟ್ಟೆಗಳಿಂದ ಮಾಡಿದ ಹಗ್ಗ ಆ ಹಲಗೆಯನ್ನು ಹಿಡಿದಿಟ್ಟುಕೊಂಡಿತು. ಹಲಗೆಯ 4 ಮೂಲೆಗಳಲ್ಲಿ ಬಾಬಾರವರು ಮಣ್ಣಿನ ದೀಪ ಹಚ್ಚಿ ಇಡೀ ರಾತ್ರಿ ಆ ದೀಪವು ಉರಿಯುವಂತೆ ಮಾಡುತ್ತಿದ್ದರು. ಬಾಬಾ ಈ ಹಲಗೆಯ ಮೇಲೆ ಕುಳಿತಿರುವುದನ್ನು ಅಥವಾ ಮಲಗಿರುವುದನ್ನು ನೋಡುವುದು ಒಂದು ಅದ್ಭುತವಾಗಿತ್ತು. ಆದರೆ ಹೇಗೆ ಆ ಹಲಗೆಯ ಮೇಲೆ ಬಾಬಾ ಇಳಿಯುತ್ತಾರೆ, ಹೇಗೆ ಬಾಬಾ ಅದರ ಮೇಲೆ ಹತ್ತುತ್ತಾರೆ ಎಂಬುದು ಆಶ್ಚರ್ಯಕರವಾಗಿತ್ತು. ಅನೇಕ ಬಾರಿ ಕುತೂಹಲದಿಂದ ಅಲ್ಲಿದ್ದ ಜನರು ಬಾಬಾರವರನ್ನು ಆ ಹಲಗೆಯ ಮೇಲೆ ಹತ್ತುವುದು ಮತ್ತು ಇಳಿಯುವುದನ್ನು ನೋಡಲು ಕಾದು ಕುಳಿತಿರುತ್ತಿದ್ದರು. ಆದರೆ ಅವರಿಗೆ ಅದು ಕಾಣಲಿಲ್ಲ, ಅವರು ಅದರಲ್ಲಿ ಯಶಸ್ವಿಯಾಗಲಿಲ್ಲ. ಈ ಅದ್ಭುತ ಸಾಧನೆಯನ್ನು ಕಂಡುಹಿಡಿಯಲು ಜನಸಮೂಹವು ಹೆಚ್ಚಾಗಲು ಪ್ರಾರಂಭಿಸಿದಾಗ ಬಾಬಾರವರು ಒಂದು ದಿನ ಆ ಹಲಗೆಯನ್ನು ತುಂಡು ತುಂಡಾಗಿ ಒಡೆದು ಎಸೆದು ಬಿಟ್ಟರು. ಇದರಲ್ಲಿ ಬಾಬಾರವರ ಹಗುರುತನ ಎಂಥದ್ದು, ಅವರು ಸಿದ್ಧಿ ಎಂಥದ್ದು ಎಂದು ನಮಗೆ ತಿಳಿಯುತ್ತದೆ.
ಸಾಯಿಬಾಬಾರವರ ತಂದೆ ಮತ್ತು ತಾಯಿ ಅವರ ನಿಖರವಾದ ಜನ್ಮ ದಿನಾಂಕವು ಯಾರಿಗೂ ಕೂಡ ತಿಳಿದಿಲ್ಲ. ಆದರೆ ಅವರ ಶಿರಡಿ ವಾಸ್ತವ್ಯದ ಆಧಾರದ ಮೇಲೆ ಅದನ್ನು ಅಂದಾಜು ಮಾಡಬಹುದು. ಬಾಬಾ ಮೊದಲು ಶಿರಡಿಗೆ ಬಂದರು. ಅವರು ಬಂದಾಗ ಅವರಿಗೆ 16 ವರ್ಷದ ಯುವಕರಾಗಿದ್ದಾಗ ಅಲ್ಲಿ 3 ವರ್ಷಗಳ ಕಾಲ ಬಾಬಾ ಇದ್ದರು. ನಂತರ ಇದ್ದಕ್ಕಿದ್ದಂತೆ ಸ್ವಲ್ಪ ಕಾಲ ಕಣ್ಮರೆಯಾದರು. ಸ್ವಲ್ಪ ಸಮಯದ ನಂತರ ಅವರು ಔರಂಗಾಬಾದ್ ಬಳಿಯ ನಿಜಾಂ ರಾಜ್ಯದಲ್ಲೇ ಕಾಣಿಸಿಕೊಂಡರು. ಮತ್ತು ಅದಾದ ಬಳಿಕ 20 ವರ್ಷದವರಾಗಿದ್ದಾಗ ಚಾಂದ್ ಪಾಟೀಲ್ ಅವರ ಮಗಳ ವಿವಾಹದೊಂದಿಗೆ ಶಿರಡಿಗೆ ಬಂದರು. ಅಂದಿನಿಂದ ಅವರು 60 ವರ್ಷಗಳ ಕಾಲ ನಿರಂತರವಾಗಿ ಶಿರಡಿಯಲ್ಲೇ ಇದ್ದರು. ನಂತರ ಬಾಬಾ 1918ರಲ್ಲಿ ಮಹಾಸಮಾಧಿಯಾದರು. ಇದರಿಂದ ನಾವು ಬಾಬಾ ಜನಿಸಿದ ವರ್ಷ ಸುಮಾರು ಕ್ರಿಸ್ತಶಕ 1838 ಎಂದು ಹೇಳಬಹುದು. ಹೀಗೆ ಬಾಬಾರವರ ಧ್ಯೇಯ ಮತ್ತು ಸಲಹೆಗಳು ಎಂಥವು ಎಂದರೆ, ಒಮ್ಮೆ ಸಂತ ರಾಮದಾಸರು 17ನೇ ಶತಮಾನದಲ್ಲೇ ಪ್ರವರ್ಧಮಾನಕ್ಕೆ ಬಂದವರು. ಅವರು ಮಹಮ್ಮದೀಯರ ವಿರುದ್ಧ ಮತ್ತು ಗೋವುಗಳು ಮತ್ತು ಬ್ರಾಹ್ಮಣರನ್ನು ರಕ್ಷಿಸುವ ತಮ್ಮ ಧ್ಯೇಯವನ್ನು ಹೆಚ್ಚಿನ ರೀತಿಯಲ್ಲಿ ಪೂರೈಸಿದವರು. ಆದರೆ ಅವರ ನಂತರ 2 ಶತಮಾನಗಳಲ್ಲಿ ಹಿಂದೂಗಳು ಮತ್ತು ಮಹಮ್ಮದೀಯರು ಎಂಬ 2 ಸಮುದಾಯಗಳ ನಡುವಿನ ಒಡಕು ಹೆಚ್ಚಾಯುತ್ತಾ ಹೋಯಿತು. ಶ್ರೀ ಸಾಯಿ ಬಾಬಾ ಅವರು ಆ ಒಡಕನ್ನು ನಿವಾರಿಸಲು ಬಂದರು. ಅವರ ನಿರಂತರ ಸಲಹೆಯು ಎಲ್ಲರಿಗೂ ಪರಿಣಾಮ ಬೀರಿತು. ಅದು ಏನೆಂದರೆ, ರಾಮನು ಮತ್ತು ರಹೀಮನು ಒಂದೇ ಆಗಿದ್ದಾರೆ, ಅವರ ನಡುವೆ ಸ್ವಲ್ಪವೂ ವ್ಯತ್ಯಾಸವಿಲ್ಲ. ಹಾಗಿದ್ದಾಗ ಅವರ ಭಕ್ತರಾದ ನಾವು ಏಕೆ ಜಗಳವಾಡಬೇಕು? ನೀವು ಅಜ್ಞಾನಿಗಳ ಹಾಗೆ ವರ್ತಿಸಬೇಡಿ. ಮಕ್ಕಳೇ, ಕೈ ಜೋಡಿಸಿ ಎರಡೂ ಸಮುದಾಯಗಳನ್ನು ಒಗ್ಗೂಡಿಸಿ. ಬಾಬಾ ಹೇಳುತ್ತಾರೆ, ವಿವೇಕದಿಂದ ವರ್ತಿಸಿ. ಹೀಗೆ ನೀವು ನಿಮ್ಮ ರಾಷ್ಟ್ರೀಯ ಏಕತೆಯ ಗುರಿಯನ್ನು ಸಾಧಿಸುವಿರಿ. ವಿವಾದ ಮಾಡುವುದು, ವಾದಿಸುವುದು ಒಳ್ಳೆಯದಲ್ಲ. ಆದ್ದರಿಂದ ವಾದಿಸಬೇಡಿ. ಯಾವಾಗಲೂ ನಿಷ್ಠೆ, ಆಸಕ್ತಿ ಮತ್ತು ಕಲ್ಯಾಣಕ್ಕೆ ಸಮಯ ಕೊಡಿ. ಭಗವಂತ ನಿಮ್ಮನ್ನು ರಕ್ಷಿಸುತ್ತಾನೆ. ಯೋಗ, ತ್ಯಾಗ, ತಪಸ್ಸು ಮತ್ತು ಜ್ಞಾನವು ದೇವರನ್ನು ಪಡೆಯುವ ಮಾರ್ಗವಾಗಿದೆ. ಯಾರಾದರೂ ನಿಮಗೆ ಏನಾದರೂ ಕೆಟ್ಟದ್ದನ್ನು ಮಾಡಿದರೆ ಪ್ರತೀಕಾರ ಮಾಡಬೇಡಿ, ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡಿ. ನೀವು ಏನಾದರೂ ಮಾಡಲು ಸಾಧ್ಯವಾದರೆ ಇತರರಿಗೆ ಏನಾದರೂ ಒಳ್ಳೆಯದನ್ನು ಮಾಡಿ. ಸಂಕ್ಷಿಪ್ತವಾಗಿ ಇದು ಬಾಬಾರವರ ಸಲಹೆಯಾಗಿತ್ತು. ಇದು ಭೌತಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಉತ್ತಮವಾಗಿರುತ್ತದೆ.
ಹೀಗೆ ಬಾಬಾರನ್ನು ಶಿರಡಿಯಲ್ಲಿನ ಜನರು ಅವರ ವಾಕ್ಯಗಳನ್ನು ಆಲಿಸುತ್ತಾ ಆ ಬಾಬಾರನ್ನು ಸದ್ಗುರುವಾಗಿ ಸಾಯಿ ಬಾಬಾ ಸದ್ಗುರು ಎಂದು ಒಪ್ಪಿಕೊಂಡಿದ್ದರು. ಸಾಯಿ ಬಾಬಾ ಎಂದಿಗೂ ತಮ್ಮ ಮೌಲ್ಯವನ್ನು ಕನಿಷ್ಠವಾಗಿ ಪ್ರದರ್ಶಿಸಲು ಯೋಚಿಸಲಿಲ್ಲ. ಅವರಿಗೆ ಯಾರೂ ಇರಲಿಲ್ಲ. ಆದರೆ ಅವರು ಶಿಷ್ಯರ ಮೇಲೆ ಅಪಾರ ಪ್ರೀತಿ ಹೊಂದಿದ್ದರು. ಶಿಷ್ಯರೇ ನನ್ನ ಬಂಧು ಬಳಗ, ಶಿಷ್ಯರೇ ನನ್ನ ಜೀವನ ಎಂದು ಆ ಬಾಬಾರವರು ತಿಳಿದುಕೊಂಡಿದ್ದರು. ಸಾಯಿಬಾಬಾ ಅವರ ಶ್ರೇಷ್ಠತೆ ವರ್ಣಾತೀತ ಆಗಿರುವಂಥದ್ದು. ಯಾರಾದರೂ ಅವರ ದರ್ಶನ ಪಡೆಯಲು ಹೋದರೆ ಅವರು ಅವರ ಹಿಂದಿನ, ವರ್ತಮಾನ, ಭವಿಷ್ಯದ ಜೀವನದ ಪ್ರತಿಯೊಂದು ವಿವರವನ್ನು ಬಾಬಾ ನೀಡುತ್ತಿದ್ದರು. ಅವರು ಎಲ್ಲ ಜೀವಿಗಳಲ್ಲಿಯೂ ದೈವತ್ವವನ್ನು ಕಂಡಂಥವರು ಬಾಬಾ. ಅವರಿಗೆ ಸ್ನೇಹಿತರು, ಶತ್ರುಗಳು ಎಲ್ಲರೂ ಕೂಡ ಸಮಾನರಾಗಿದ್ದರು. ಅವರು ಎಲ್ಲರನ್ನೂ ಸಮಾನ ರೀತಿಯಲ್ಲಿ ನೋಡುತ್ತಿದ್ದರು. ಹೀಗಿರುವಾಗ ಶಿರಡಿಯಲ್ಲಿನ ಜನರು ಬಾಬಾರನ್ನು ನಮ್ಮ ದೇವರೆಂದು ಪೂಜಿಸಿದ ಶಿರಡಿಯ ಜನರೇ ಧನ್ಯರು. ತಿನ್ನುವಾಗ, ಕುಡಿಯುವಾಗ, ತಮ್ಮ ಹಿತ್ತಲಿನಲ್ಲಿ, ತಮ್ಮ ಹೊಲಗಳಲ್ಲಿ ಕೆಲಸ ಮಾಡುವಾಗ, ವಿವಿಧ ಮನೆ ಕೆಲಸಗಳನ್ನು ಮಾಡುವಾಗ ಕೂಡ ಅವರು ಯಾವಾಗಲೂ ಸಾಯಿ ಬಾಬಾರ ನಾಮಸ್ಮರಣೆ ಮಾಡುತ್ತಿದ್ದರು. ಅವರಿಗೆ ಸಾಯಿ ಹೊರತುಪಡಿಸಿ ಬೇರೆ ದೇವರು ತಿಳಿದಿರಲಿಲ್ಲ. ಶಿರಡಿಯ ಮಹಿಳೆಯರ ಪ್ರೀತಿಯ ಬಗ್ಗೆ, ಪ್ರೀತಿಯ ಮಾಧುರ್ಯದ ಬಗ್ಗೆ ಏನು ಹೇಳಬೇಕೋ ತಿಳಿಯದು. ಹೀಗಿದ್ದಾಗ ಬಾಬಾರವರ ವಿನಮ್ರತೆ ಹೇಗಿತ್ತೆಂದರೆ, ಅವರು ಭಕ್ತರನ್ನು ತಮ್ಮ ಕಡೆಗೆ ಸೆಳೆದರೂ ಕೂಡ ತಮ್ಮ ಭಕ್ತರಿಗಾಗಿ ಬಾಬಾ ವಾಗ್ದೇವತೆ ಹೇಳಲಾಗದಂತಹ ಮಾತುಗಳನ್ನು ಹೇಳುತ್ತಿದ್ದರು. ಅದು ಏನೆಂದರೆ, ಬಾಬಾ ಬಹಳ ವಿನಮ್ರವಾಗಿ ಹೀಗೆ ಹೇಳಿದರು: ಗುಲಾಮರ ಗುಲಾಮ ನಾನು, ನಿಮ್ಮ ಸಾಲಗಾರ ನಾನು, ನಿಮ್ಮ ದರ್ಶನದಿಂದ ನಾನು ತೃಪ್ತನಾಗಿದ್ದೇನೆ. ನಿಮ್ಮ ಪಾದಗಳನ್ನು ನೋಡಿದ್ದು ಒಂದು ದೊಡ್ಡ ಉಪಕಾರ, ನಾನು ಧನ್ಯನೆಂದು ಭಾವಿಸುತ್ತೇನೆ. ಹೀಗೆ ಬಾಬಾ ಹೇಳುತ್ತಿದ್ದರು. ಆದರೆ ನೀವು ಯೋಚಿಸಬಹುದು, ಇದು ಯಾವ ನಮ್ರತೆ? ಇದನ್ನು ಪ್ರಕಟಿಸುವುದರಿಂದ ಸಾಯಿಯವರಿಗೆ ಅಗೌರವ ತೋರಿಸಲಾಗಿದೆ ಎಂದು ಯಾರಾದರೂ ಭಾವಿಸಿದರೆ ನಾವು ಅವರ ಕ್ಷಮೆಯನ್ನು ಬೇಡುತ್ತೇವೆ. ಏಕೆಂದರೆ ಇದಕ್ಕೆ ಪ್ರಾಯಶ್ಚಿತವಾಗಿ ಬಾಬಾ ಅವರ ನಾಮವನ್ನು ಜಪಿಸುತ್ತೇವೆ. ಸಾಯಿ ಬಾಬಾ ಬಾಹ್ಯವಾಗಿ ಸಾಮಾನ್ಯ ಮನುಷ್ಯರಂತೆ ವರ್ತಿಸಿದರೂ ಕೂಡ ಅವರ ಕಾರ್ಯಗಳು ಅಸಾಧಾರಣ. ಬುದ್ಧಿವಂತಿಕೆ ಮತ್ತು ಕೌಶಲ್ಯವನ್ನು ತೋರಿಸುತ್ತಿದ್ದವರು. ಅವರು ಏನೇ ಮಾಡಿದರೂ ಅದು ಅವರ ಭಕ್ತರ ಒಳಿತಿಗಾಗಿ ಮಾಡುತ್ತಿದ್ದರು. ಈ ಅಧ್ಯಾಯದಲ್ಲಿ ನಾವು ಸಾಯಿಯವರ ರೂಪದ ಧ್ಯಾನದೊಂದಿಗೆ ಮುಕ್ತಾಯಗೊಳಿಸೋಣ. ನೀವು ಸಾಯಿ ಸಾಯಿ ಎಂದು ನಾಮಸ್ಮರಣೆ ಮಾಡಿದರೆ ನಿಮ್ಮನ್ನು ಕುತ್ತುಗಳಿಂದ ಪಾರು ಮಾಡುವ ಹೊಣೆ ನನ್ನದು ಎಂದು ಎದೆಮುಟ್ಟಿ ಭಕ್ತರಿಗೆ ಹೇಳುತ್ತಿದ್ದವರು ಶ್ರೀ ಸಾಯಿಯವರು. ಅವರ ಚಿತ್ರವಿರುವ ಕಡೆ ಅವರಿರುತ್ತಾರೆ. ಅವರ ಧ್ಯಾನ ಭವಸಾಗರ ದಾಟಿಸಬಲ್ಲ ದೋಣಿಯಾಗಿದೆ.
ಇಲ್ಲಿಗೆ ಶ್ರೀ ಸಾಯಿ ಸಚ್ಚರಿತ್ರೆಯ 10ನೇ ಅಧ್ಯಾಯ ಮುಕ್ತಾಯವಾಗುವುದು. ಎಲ್ಲರಿಗೂ ಶುಭವಾಗಲೇ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.